ಬಹಳ ಖುಷಿ ಆಗುತ್ತೆ. ಎಂಟೈರ್ ಕರ್ನಾಟಕ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಒಂದು ಅದ್ಭುತವಾದ ದೃಶ್ಯ ಕಾವ್ಯನ ಮಿಸ್ ಮಾಡ್ಬೋದು.
ಸರ್, ಇದು ಪ್ರೀತಿನೇ ಉಸಿರು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದೀರಾ. ಸೊ ಮೇ ಬಿ ತುಂಬಾ ಅಂದ್ರೆ ಪೇರೆಂಟ್ಸು ನೋಡ್ಬೋದು, ಲವರ್ಸು ನೋಡ್ಬೋದು, ಎಲ್ರಿಗೂ ಒಂದು ಸಂದೇಶ.
ಅಲ್ಲಪ್ಪ, ಈಗ ಎಲ್ಲ ಈಗ ನೀವು ಎಲ್ಲ ಸಿನಿಮಾ ನೋಡಿದ್ರೆ ನೋಡ್ಕೊಂಡು ನಿಮ್ಗಳಿಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಮುಕ್ತವಾಗಿ ಪ್ರಚಾರ ಮಾಡಿ.
ಫುಲ್ ಪ್ಯಾಕೇಜ್.
ಎಲ್ಲಾ ಕಡೆಯಿಂದನೂ ಒಂದೇ ಅಭಿಪ್ರಾಯ ಬರ್ತಾ ಇದೆ, ತುಂಬಾ ಚಂದನೆಯ ಸಿನಿಮಾ, ತುಂಬಾ ಮುದ್ದಾದ ಸಿನಿಮಾ, ಮನಸ್ಸಿಗೆ ಮುಟ್ಟುವಂತ ಸಿನಿಮಾ ಅಂತ. ಇದನ್ನ ಹೆಚ್ಚು ಹೆಚ್ಚು ರೀತಿಯಲ್ಲಿ ಪ್ರೇಕ್ಷಕರಿಗೆ ತಲುಪಿಸಿ, ಅವ್ರು ಬಂದು ಥಿಯೇಟರ್ ಅಲ್ಲಿ ಮತ್ತೆ ಸಿನಿಮಾ ನೋಡಿ ಸಿನಿಮಾಗೆ ದೊಡ್ಡ ಯಶಸ್ಸು ಸಿಗೋದ್ರ ನೀವು ಮಾಡ್ತಾರೆ.
ಪ್ರತಿಯೊಬ್ಬ ಹೆಣ್ಮಕ್ಳು ನಮ್ಮ ಗಂಡ ಇದೇ ತರ ಇರ್ಬೇಕು ಅಂತ
ಕಷ್ಟ ಆಗತ್ತಪ್ಪ ಅದನ್ನು.
ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ.
ಅಲ್ಲ, ಹೌದು, ಆ ಪಾತ್ರನೇ ಆ ರೀತಿ ಇದೆ. ಆ ಪಾತ್ರನ ಅಷ್ಟು ಮುದ್ದಾಗಿ ನಾಗಶೇಖರ್ ಹೆಣೆದಿದ್ದಾರೆ. ಪ್ರತಿಯೊಬ್ಬರಿಗೂ ಇದೇ ರೀತಿ ಗಂಡ ಇರಬೇಕು, ಪ್ರತಿಯೊಬ್ಬರಿಗೂ ಈ ರೀತಿ ಸಪೋರ್ಟಿವ್ ಆಗಿರೋ ಹೆಂಡತಿ ಸಿಗ್ಬೇಕು ಅಂತ ಆಸೆ ಪಡ್ತಾರಂತ ಪಾತ್ರಗಳು.
ಅಂಡ್ ಮದುವೆ ಆಗಿರೋರು ಕೂಡ ನನ್ನ ಗಂಡನ ನಾನು ಹಿಂಗ್ ಪ್ರೀತಿ ಮಾಡ್ಬೇಕು, ನನ್ನ ಹೆಂಡತಿನ ನಾನು ಇದೇ ರೀತಿ ಪ್ರೀತಿ ಮಾಡ್ಬೇಕು ಅನ್ನೋ ಮೆಸೇಜ್ ಇದೆ. ಅಂಡ್ ನಿಜವಾಗ್ಲೂ ನಾವೇನ್ ಇಷ್ಟು ದಿನ ಕೂತ್ಕೊಂಡು ಟಿವಿಯಲ್ಲಿ ಮಾಧ್ಯಮಗಳಲ್ಲಿ ಮಾತಾಡ್ತಿದ್ವಲ್ಲ, ಅದಷ್ಟು ಸತ್ಯ ಅಂತ ಜನ ಪ್ರೇಕ್ಷಕರು ಬೆಂದರು.
ನಮ್ಮ ಮಾತುಗಳಲ್ಲಿ ನಾವು ನಮ್ಮನ್ನು ಹೊಗಳ್ಕೊಳ್ಳೋದು ಬೇರೆ, ಆಡಿಯನ್ಸ್ ನೋಡಿದ್ಮೇಲೆ ಅವ್ರು ಹೇಳ್ತಾರಲ್ಲ, ಅದು ನಿಜವಾದ ನೇರವಾದ ಮತ್ತು ಮನಸ್ಸಿಗೆ ಹತ್ತಿರವಾಗುವಂತ ರಿಯಾಕ್ಷನ್. ಆ ರಿಯಾಕ್ಷನ್ಸ್ ಇವತ್ತು ನಮ್ಗೆ ಸಿಕ್ಕಿದೆ. ಪ್ರತಿಯೊಬ್ಬ ಆಡಿಯನ್ಸ್ ಯಾರೊಬ್ರು ಮುಖ ಮುದುರ್ಕೊಂಡಾಗ್ಲಿ ಅಥವಾ ಬೇಜಾರ್ ಮಾಡ್ಕೊಂಡಾಗ್ಲಿ, ಎಲ್ಲರೂ ತುಂಬಾ ಅದ್ಭುತವಾದ ಸಿನಿಮಾ ಸರ್, ತುಂಬಾ ಚೆನ್ನಾಗಿದೆ ಸಿನಿಮಾ ಸರ್, ತುಂಬಾ ಮನಸ್ಸಿಗೆ ಟಚ್ ಆಯ್ತು ಸರ್ ಅಂತ ಹೇಳ್ತಾರೆ. ಬನ್ನಿ ನೋಡಿ ಸಂಜು ವೆಡ್ಸ್ ಗೀತಾ 2.
ಈಗ
ನಿರ್ಮಾಪಕರೇ, ಒಂದ್ ಸಣ್ಣ ಅಳುಕಿತ್ತು ಎಲ್ಲ ಸೆಕೆಂಡ್ ರಿಲೀಸ್ ಆದ್ಮೇಲೆ ಜನ ಹೇಗೆ ತಗೋತಾರೋ ಏನೋ ಅಂತ ಹೇಳಿ. ಬಟ್ ಇವತ್ತು ಹೌಸ್ಫುಲ್ ಪ್ರದರ್ಶನ, ಎಷ್ಟು ಖುಷಿ ಇದೆ?
ಬಹಳ ಖುಷಿ, ಬಹಳ ಖುಷಿ ಆಗ್ತಾ ಇದೆ. ಜನಗಳೆಲ್ಲ ನಮ್ಗೆ ಮಾತಾಡ್ಸಿದ್ರಲ್ಲ, ನೀವೇ ಪತ್ರಕರ್ತರುಗಳು, ನೀವೇ ಮಾತಾಡ್ಸೋದು ಕೇಳಿಸ್ಕೊಂಡೆ, ಎಲ್ಲ ಬಹಳ ಖುಷಿಯಿಂದ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆ ಉದ್ದೇಶದಿಂದ ನಾನು ಒಂದು ಕಾನ್ಫಿಡೆನ್ಸ್ ಇತ್ತು ಕತೆ ಮೇಲೆ, ಈ ಸಿನಿಮಾನ ಜನಗಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಏನು ನಾವು ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದೀವಿ, ಎಲ್ಲ ಜನ ರೀಚ್ ಆಗಲಿ ಅಂತ. ಈಗ ನಾವು ಹೇಳೋದು ನಮ್ಮ ಸಿನಿಮಾ ಬಗ್ಗೆ ಏನಾದ್ರು ಹೇಳ್ಬೋದು, ನೀವು ಪತ್ರಕರ್ತರು ನಿಮಗೆ ಏನು ಅನ್ಸುತ್ತೆ, ನಿಮ್ಮ ಮನಸ್ಸಿಗೆನೆ ಜನಗಳಿಗೆ ತಲುಪಿಸಿ ಎಲ್ಲರೂ ಬಂದು ಸಿನಿಮಾ ನೋಡ್ಲಿಕ್ಕೆ ನಿಮ್ಮ ಮೂಲಕನೇ ಏನು ಯಂಗ್ಸ್ಟರ್ಸ್ ಕೊಡಬೇಕು ನೀವು ಮಾಡ್ಕೊಳ್ಳಿ.
ಸರ್, ಈಗ ನೀವು ಒಂದು ಮೆಸೇಜ್ ಕೊಟ್ಟಿದ್ದೀರಾ ಆಡಿಯನ್ಸ್ಗೆ, ಗಂಡ ಅಂದ್ರೆ ಪ್ರೀತಿ ತುಂಬಾ ಮಾಡೆಲ್ ಆಗ್ತಿದೆ. ನಿಮ್ಮಲ್ಲಿ ನಿಮ್ಮ ಪರ್ಸನಲ್ ಲೈಫ್ ನಲ್ಲಿ ಏನಾದ್ರು ಚೇಂಜಸ್ ಮಾಡ್ಕೊಂಡ್ರಾ? ಭಾವನಾ ಮೇಡಮ್ಗೆ ಏನಾದ್ರು ಸ್ವಲ್ಪ ಜಾಸ್ತಿ ಪ್ರೀತಿ ಏನಾದ್ರು ತೋರಿಸ್ತಾ ಇದ್ದೀರಾ?
ಇಲ್ಲ ಕಣಮ್ಮ, ನಾನ್ ಚೇಂಜ್ ಆಗೋ ತರದ್ದೇನು ವಿಚಾರ ಇಲ್ವಲ್ಲ ಅಷ್ಟೇ.